ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ನಮ್ಮ ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ನಮ್ಮ ಕೆ ಪಿ ಎಸ್ ಸಿಗೆ ಈ ಒಂದು ಪಿ ಡಿ ಒ ಹುದ್ದೆ ಆಗಿರ್ಬೋದು, ಅದೇ ರೀತಿ ಎಸ್ ಡಿ ಎ ಹುದ್ದೆ ಆಗಿರ್ಬೋದು, ಅದೇ ರೀತಿ ಕಾರ್ಯದರ್ಶಿ ಗ್ರೇಡ್ ಒನ್, ಅದೇ ರೀತಿ ಗ್ರೇಡ್ ಟು ಹುದ್ದೆಗಳು. ಸೊ ಈ ಒಂದು ಹುದ್ದೆಗಳಿಗೆ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ಕೆ ಪಿ ಎಸ್ ಸಿಗೆ ಎಷ್ಟು ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂತ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸೊ ಮೊದಲು ನೋಡಿ ಸ್ನೇಹಿತರೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಪಿ ಡಿ ಒ. ಸೊ ಈ ಹುದ್ದೆಗಳಿಗೆ ಎಷ್ಟು ಹುದ್ದೆಗಳನ್ನ ಕೆ ಪಿ ಎಸ್ ಸಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂದರೆ ನೋಡಿ, ಉಳಿಕೆ ವೃಂದ. ನೋಡಿ ಸ್ನೇಹಿತರೆ, ಇದು ಉಳಿಕೆ ವೃಂದದಲ್ಲಿ ಎಷ್ಟು ಪೋಸ್ಟ್ಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂದರೆ ನೂರ ಐವತ್ತು ಪೋಸ್ಟ್ಗಳಿಗೆ ಪಿ ಡಿ ಒ ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸೊ ಅದೇ ರೀತಿ ನಮ್ಮ ಈ ಒಂದು ಹೈದರಾಬಾದ್ ಕರ್ನಾಟಕ ಅಂದರೆ ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು ಪೋಸ್ಟ್ಗಳಿಗೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ ಅಂದರೆ ನೂರ ಆರು ಪೋಸ್ಟ್ಗಳಿಗೆ ಏನು ಮಾಡಿದ್ದಾರೆ ಅಂದರೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸೊ ಒಟ್ಟು ಪಿ ಡಿ ಒ ಹುದ್ದೆಗಳು ಇನ್ನೂರ ಐವತ್ತಾರು ಪೋಸ್ಟ್ಗಳಿಗೆ ಏನು ಮಾಡಿದ್ದಾರೆ ಅಂದರೆ ಈ ಒಂದು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ಕೆ ಪಿ ಎಸ್ ಸಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಒಟ್ಟು ಪಿ ಡಿ ಒ ಹುದ್ದೆಗಳು ನೋಟಿಫಿಕೇಶನ್ ಆಗುವಂಥ ಹುದ್ದೆಗಳು ಎಷ್ಟಾಗಿರ್ತವೆ ಅಂದರೆ ಇನ್ನೂರ ಐವತ್ತಾರು ಹುದ್ದೆಗಳು ಪಿ ಡಿ ಒ ಹುದ್ದೆಗಳು ನೆಕ್ಸ್ಟ್ ನೋಟಿಫಿಕೇಶನ್ ಪಕ್ಕಾ ಆಗಿ ಆಗ್ತದೆ. ಸೊ ಹಾಗಾಗಿ ನೀವು ಏನು ಮಾಡಬೇಕಾಗಿರ್ತದೆ ಅಂದರೆ ಹೆಚ್ಚು ಹೆಚ್ಚು ಏನು ಮಾಡಬೇಕು, ನೀವು ಸ್ಟಡಿನ ಮಾಡಬೇಕಾಗಿರ್ತದೆ. ಸೊ ಅದೇ ರೀತಿ ಈ ಒಂದು ಪಿ ಡಿ ಒ ಹುದ್ದೆ ಆಯಿತು. ಅದೇ ರೀತಿ ಈ ಒಂದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಬರುವಂಥ ಎಸ್ ಡಿ ಎ ಹುದ್ದೆ ಆಗಿರ್ಬೋದು, ಅದೇ ರೀತಿ ಕಾರ್ಯದರ್ಶಿ ಗ್ರೇಡ್ ಒನ್, ಕಾರ್ಯದರ್ಶಿ ಗ್ರೇಡ್ ಟು ಹುದ್ದೆಗಳಿಗೆ ಎಷ್ಟು ಹುದ್ದೆಗಳನ್ನ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂತ ನೋಡೋದಾದ್ರೆ ನೋಡಿ ಸ್ನೇಹಿತರೆ, ಈ ಒಂದು ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಅಥವಾ ಎಸ್ ಡಿ ಎ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಈ ಒಂದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಎಷ್ಟು ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂದರೆ ಈ ಒಂದು ಉಳಿಕೆ ಮೂಲ ವೃಂದದಲ್ಲಿ ಅರವತ್ತೆರಡು ಹುದ್ದೆಗಳು, ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಇಪ್ಪತ್ತೊಂಬತ್ತು ಹುದ್ದೆಗಳಿಗೆ ಈ ಒಂದು ಎಸ್ ಡಿ ಎ ಹುದ್ದೆಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸೊ ಮುಂದೆ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ಸೆಕ್ರೆಟರಿ ಗ್ರೇಡ್ ಒನ್, ಕಾರ್ಯದರ್ಶಿ ಗ್ರೇಡ್ ಒನ್ ಹುದ್ದೆಗಳಿಗೆ ಎಷ್ಟು ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿದೆ ಅಂದರೆ ಉಳಿಕೆ ವೃಂದಕ್ಕೆ ನೂರ ಮೂವತ್ತೈದು ಪೋಸ್ಟ್ಗಳನ್ನ ಏನು ಮಾಡಿದ್ದಾರೆ ಅಂದರೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಎಂಬತ್ತೈದು ಪೋಸ್ಟ್ಗಳನ್ನ ಏನು ಮಾಡಿದ್ದಾರೆ ಅಂದರೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸೊ ಮುಂದೆ ಕಾರ್ಯದರ್ಶಿ grade two, secretary grade two ಹುದ್ದೆಗಳಿಗೆ ಉಳಿಕೆ ವೃಂದಕ್ಕೆ ಇನ್ನೂರ ತೊಂಬತ್ತೊಂದು ಪೋಸ್ಟ್ಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಅದೇ ರೀತಿ ನಮ್ಮ ಕಲ್ಯಾಣ ಕರ್ನಾಟಕಕ್ಕೆ ಐವತ್ತೆರಡು ಹುದ್ದೆಗಳಿಗೆ ಏನು ಮಾಡಿದ್ದಾರೆ ಅಂದರೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಪೋಸ್ಟ್ಗಳ ಸಂಖ್ಯೆ ಏನಾಗಿದೆ ಅಂದರೆ ಕಡಿಮೆ ಆಗಿದ್ದಾವೆ. ಸೊ ಏನಾಗಿದೆ ಅಂದರೆ ಹೆಚ್ಚು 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 ಓದಬೇಕಾಗಿರ್ತದೆ, ಯಾಕಂದರೆ ಕಡಿಮೆ ಪೋಸ್ಟ್ ಇದ್ದಾವೆ. ಸೊ ಅದೇ ರೀತಿ ಯಾರು ಹೆಚ್ಚು ಕಾಲದಿಂದ ಓದ್ಕೊಂಡ್ಬಂದಿರ್ತಾರೆ ಈ ಒಂದು ಪಕ್ಕ ಪಿ ಡಿ ಒ ಆಗಲೇಬೇಕು, ಸೆಕ್ರೆಟರಿ ಆಗಲೇಬೇಕು, ಈ ಒಂದು ಎಸ್ ಡಿ ಎ ಆಗಲೇಬೇಕು. ಸೊ ಅವ್ರಿಗೆ ಏನಾಗುತ್ತೆ ಅಂದರೆ ಇದು ಹೆಲ್ಪ್ ಆಗುತ್ತೆ.
ಸೊ ಆದರೂ ಸಹ ಈಗಲಿಂದಲೂ ಸಹ ಸ್ಟಡಿ ಮಾಡಿದ್ರೆ ಒಂದು ಹುದ್ದೆನ ನಾವು ಪಡ್ಕೊಳ್ಳೇಬೇಕಾಗಿರ್ತದೆ. ಅಥವಾ ಈ ಒಂದು ಇನ್ನೂರ ಐವತ್ತಾರು ಪಿ ಡಿ ಒ ಹುದ್ದೆಗಳಲ್ಲಿ ನಂದೊಂದು ಪೋಸ್ಟ್ ಇರಲೇಬೇಕು ಅಂತ ನಾವು ಸ್ಟಡಿ ಮಾಡಿದ್ರೆ ಏನಾಗ್ತದೆ ಅಂದರೆ ಒಂದು ಪೋಸ್ಟ್ ನಮಗೆ ಹಾಗೆ ಆಗುತ್ತೆ. ಸೊ ಹಾಗಾಗಿ ಈ ತಿಂಗಳು ಎಂಡ್ ಆಗಿರ್ಬೋದು, ನೆಕ್ಸ್ಟ್ ಮಂತ್ ಆಗಿರ್ಬೋದು, ಅದರೊಳಗೆ ಏನಾಗುತ್ತೆ ಅಂದರೆ ಕೆ ಪಿ ಎಸ್ ಸಿ ಕಡೆಯಿಂದ ಈ ಒಂದು ಪಿ ಡಿ ಒ ಹುದ್ದೆ ಆಗಿರ್ಬೋದು, ಎಸ್ ಡಿ ಎ ಹುದ್ದೆ ಆಗಿರ್ಬೋದು, ಸೆಕ್ರೆಟರಿ ಗ್ರೇಡ್ ಒನ್, ಕಾರ್ಯದರ್ಶಿ ಗ್ರೇಡ್ ಟು ಹುದ್ದೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ನೋಟಿಫಿಕೇಶನ್ ಆಗೇ ಆಗುತ್ತೆ. ನೀವು ಹೆಚ್ಚು ಹೆಚ್ಚು ಸ್ಟಡಿ ಮಾಡಬೇಕಾಗುತ್ತೆ. ಸೊ ನೋಡಿ ಸ್ನೇಹಿತರೆ, ಈ ಒಂದು ಕೆ ಪಿ ಎಸ್ ಸಿಗೆ ಈ ಒಂದು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದ ಇಷ್ಟು ಹುದ್ದೆಗಳಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಮುಂದೆ ನೋಟಿಫಿಕೇಶನ್ ಆಗಾಗುತ್ತೆ. ಸೊ ನೀವು ಹೆಚ್ಚು ಹೆಚ್ಚು ಸ್ಟಡಿ ಮಾಡಿ.